ತನ್ನ ಸ್ವಾರ್ಥಕ್ಕೆ ಬೇಕಾಗಿ ಗುರುವಿನ ಸೇವೆಯನ್ನು ಮಾಡ್ತಾರೆ, ಸ್ವಾರ್ಥಕ್ಕೆ ಬೇಕಾಗಿ. ಆ ಗುರು ನನಗೆ ಮಾತ್ರ ಇರಬೇಕು ಅಂತ ಹೇಳಿ. ಇನ್ನೊಂದು ನಿಸ್ವಾರ್ಥ, ಆ ಗುರು ಪ್ರಪಂಚಕ್ಕೆ ಒಳ್ಳೆಯದು ಮಾಡಬೇಕು, ಎಲ್ಲ ಭಕ್ತರಿಗೆ ಎಲ್ಲ ಜೀವರಾಶಿಗಳಿಗೆ ಅವರ ಆಶೀರ್ವಾದ ಸಿಗಬೇಕು. ಎರಡು ರೀತಿಯಲ್ಲಿ ಗುರುವನ್ನು ಸೇವೆ ಮಾಡುವವರಿದ್ದಾರೆ ಅಂತ ಹೇಳುದು, ಗುರುವನ್ನು ನೋಡಿಕೊಳ್ಳುವವರು ಅಂತ ಹೇಳೋದು.
ಒಂದ್ ಥರದಲ್ಲಿ ಅದನ್ನ ಸತ್ಯ ಮತ್ತೆ ಪ್ರೀತಿ ಅಂತ ತಿಳ್ಕೊಬೋದು. ಒಂದು ಸ್ವಾರ್ಥ ಅಂದ್ರೆ ಅದರಲ್ಲೂ ಒಂದು ಭಕ್ತಿ ಇದೆ, ಅವ್ರಿಗೆ ಬೇಕು ಅನ್ನೋ ಒಂದು.
ಆ ಸ್ವಾರ್ಥದಲ್ಲಿರುವ ಸತ್ಯ ಏನು ಗೊತ್ತಾ? ಇವರು ಎಲ್ಲರಾಗಿ ಅಲ್ಲ, ಇವರ ಒಂದು ವಿಶೇಷತೆ ಬಹಳಷ್ಟಿದೆ, ಇವರು ಮನುಷ್ಯ ರೂಪದಲ್ಲಿ ಇದ್ದಾರೆ, ಈ ಮನುಷ್ಯರ ಕರ್ಮವನ್ನು ಅಂಟಿಸಿಕೊಂಡು ಇವರು ಕಷ್ಟಪಡೋದು ಬೇಡ, ಇವರು ಚೆನ್ನಾಗಿರಲಿ. ಏನಾದ್ರು ಇದ್ರೆ ಅವರ ಫೋಟೋ, ಅವರ ಪಾದುಕೆಯೋ ಅಲ್ಲ ಅವರ ಪಾದದ ಒಂದು ಇದು ಏನೋ ಒಂದು ಕೊಟ್ಟು ಬಿಡ್ತಾರೆ, ಪೂಜೆ ಮಾಡ್ತಾನೆ ಇದ್ದು ಬಿಡಿ, ಅಲ್ಲಿ ಅಲ್ಲೇ ಪ್ರಾರ್ಥನೆ ಮಾಡಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಗುರುವನ್ನು ಸ್ಪರ್ಶ ಮಾಡೋದು ಅಂತ ಹೇಳಿದ್ರೆ ಅದು ಜನ್ಮ ಜನ್ಮದ ಕರ್ಮವನ್ನೇ ಕೊಟ್ಟಾಗೆ, ಜನ್ಮ ಜನ್ಮದ ಕರ್ಮವನ್ನೇ ಅವ್ರು ತೆಗೆದು ಹೊಸ ಜನ್ಮವನ್ನು ಕೊಟ್ಟಾಗೆ. ಅದು ಯಾರನ್ನು ಹೇಗೆ ಎಲ್ಲಿ ಕಾಪಾಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಿಷಯ, ಅದು ಬಂದೇ ಬರ್ತದೆ ಎಂಬ ಸತ್ಯವನ್ನು ತಿಳಿದ ಕೆಲವು ಭಕ್ತರಿದ್ದಾರಲ್ವ, ಅವರು ಗುರುವನ್ನು ಯಾವುದೇ ಕಾರಣಕ್ಕೂ ಇನ್ನೊಬ್ಬರಿಗೆ ಬಿಟ್ಟು ಕೊಡುವುದಿಲ್ಲ. ಅದು ಸ್ವಾರ್ಥವಾಗಿ ಕಾಣ್ತದೆ. ಆಗ ಈ ಗುರು ಏನ್ ಮಾಡ್ತಾರೆ ಗೊತ್ತಾ? ಅದು ಅವರಿಗೆ ಬಂಧನ ಆಗ್ತದೆ. ಇಲ್ಲೇ ಬರೋದು ವಿಷಯ. ಭಕ್ತನ ಸೈಡಿಂದ, ಶಿಷ್ಯನ ಸೈಡಿಂದ ಅವನು ಮಾಡುವುದು ಸರಿ, ಆದರೆ ಗುರುವಿನ ಸೈಡಿಂದ, ಅರ್ಥ ಆಯ್ತಾ? ಅವರು ಮಾಡುದು ಮಾಡಲೇಬೇಕು. ಆಗ ಏನು ಮಾಡ್ತಾರೆ ಅವರು? ನಾನು ಯಾಕೆ ಬೇಕಾಗಿ ಬಂದ ಡ್ಯೂಟಿಗೆ? ನೀವು ಹೇಳುದೆಲ್ಲ ಸರಿ, ಸತ್ಯವೇ, ಆದರೆ ನನ್ನ ಡ್ಯೂಟಿ ಅದಲ್ಲ ಅಲ್ಲ. ನಾನು 10 ಜನರೊಟ್ಟಿಗೆ ಬೆರೆತೆ ಆಗ್ಬೇಕಲ್ಲ, 10 ಜನಕ್ಕೆ ಒಳಿತು ಮಾಡಿ ಆಗ್ಬೇಕಲ್ಲ. ನನ್ನ ಸ್ವಾರ್ಥಕ್ಕಾದರೆ ಒಂದು ಅರಮನೆ ಒಳಗೆ ಇದ್ದುಕೊಂಡು ಕೂಡ ಸಂತೋಷದಲ್ಲಿ ಏನೋ ತಿಳಿದವರಿಗೆ, 4 ಜನ ಮುಖ್ಯವಾದ ವ್ಯಕ್ತಿಗಳಿಗೆ ಏನೋ ಒಂದು ಜ್ಞಾನವನ್ನು ಉಪದೇಶ ಮಾಡಬಹುದು. ಅದಕ್ಕೆ ಬೇಕಾಗಿ ಗುರು ಅಲ್ಲ ಅಲ್ಲ. ಮತ್ತೆ ಯಾಕೆ ಹೇಳುದು ಸದ್ಗುರು, ಜಗದ್ಗುರು, ಮಹಾಗುರು, ಆದಿಗುರು ಅಂತ ಹೇಳಿ?
ಅವರು ಸಕಲ ಜೀವರಾಶಿಗಳಿಗೆ ಬೇಕಾದವರು ಗುರು ಅಂತೇಳಿ.
Guruve Sharanam.
ಸಕಲ ಜೀವರಾಶಿಗಳಿಗೂ ಬೇಕಾದವರು ಗುರು. ಗುರುವಿನಲ್ಲಿ ಸ್ವಾರ್ಥ ಒಳ್ಳೆಯದಲ್ಲವೇ ಅಲ್ಲ. ನೀವೆಷ್ಟು ಸ್ವಾರ್ಥದಿಂದ ಗುರುವನ್ನು ಹಿಡಿದಿಟ್ಟುಕೊಳ್ತೀರೋ ಅಷ್ಟು ಅವರು ನಿಮ್ಮಿಂದ ದೂರ ಹೋಗಿರ್ತಾರೆ.
ಗುರುವೇ ಶರಣಂ.
ಇದು ಆಟೋಮೆಟಿಕ್ ಪ್ರಕೃತಿ ದೂರ ಮಾಡಿಬಿಡ್ತದೆ ಅಂತ ಹೇಳುದು.
ಖಂಡಿತ.
ಆ ಗುರುವನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕಾ? ಅಲ್ಲಿ ಇರುವುದು ವಿಚಾರ.
ಗುರುವೇ ಶರಣಂ.
ಈಗ ಒಂದು ಸತ್ಯಸ್ಥಿತಿ ಹೇಳಿ ಆಯ್ತಲ್ಲ, ಅದಕ್ಕೊಂದು ಆಪೋಸಿಟ್ ಆದ ವಿಚಾರ ಹೇಳಿ ಆಯ್ತಲ್ಲ, ಆ ಗುರು ಅಲ್ಲಿ ಇರುವುದಿಲ್ಲ, ಹೊರಗೆ ಬರ್ತಾರೆ ಅಂತ ಹೇಳಿ.
ಹೌದು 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 ಹೌದು.
ಒಳ್ಳೆ ಬುದ್ಧಿ ಇದ್ದವನು, ಒಳ್ಳೆ ಒಂದು ನಿಷ್ಠೆ ನಿಯಮ, ಒಂದು ಶರಣಾಗತಿ ನಂಬಿಕೆ ಇದ್ದವನು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಗುರುವನ್ನು ತನ್ನ ಹಿಡಿತದಲ್ಲಿ ಹೇಗೆ ಇಟ್ಟುಕೊಳ್ತಾರೆ ಅಂತ ಹೇಳಿದ್ರೆ, ಪ್ರೀತಿಯ ಗುಣದಿಂದ, ಪ್ರೀತಿಯಿಂದ ಗಟ್ಟಿ ಇಟ್ಕೊಳ್ತಾರೆ, ಏನಾದ್ರೂ ಸರಿ ಅಂತ ಹೇಳಿ. ಆ ಪ್ರೀತಿಗೆ ಉಂಟಲ್ವ, ಎಂಥದೇ ಶಕ್ತಿ ಆದ್ರೂ ವಶ ಆಗಿಬಿಡ್ತದೆ.
ಗುರುವೇ ಶರಣಂ.
ಆಗ ಒಂದು ವಿಧದಲ್ಲಿ ಸ್ವಾರ್ಥ, ಇನ್ನೊಂದು ವಿಧದಲ್ಲಿ ಪ್ರೀತಿ.
ಹ್ಮ್.
ಆ ಸ್ವಾರ್ಥದಲ್ಲಿ ಸತ್ಯ, ಅವರು ಚೆನ್ನಾಗಿರ್ಬೇಕು ಅಂತೇಳಿ, ಅದು ಪವಿತ್ರ ಆತ್ಮ, ಅದು ಭೂಮಿಗೆ ಬಂದಿದೆ, ಅದಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಈ ಮನುಷ್ಯರ ಯಾವುದೇ ರೀತಿಯ ಕರ್ಮಗಳು ಅಂಟಿಕೊಳ್ಬಾರ್ದು ಅಂತೇಳಿ ಒಂದು.
ಹ್ಮ್.
ಎರಡನೇದು, ಆ ಸಮಯದಲ್ಲಿ ಗುರುವಿಗೆ ಬಂಧನ ಆಗ್ತದೆ. ಅವ್ರು ಯಾವುದೋ ಒಂದು ರೀತಿಯಲ್ಲಿ ಅನೇಕ ರೀತಿಯ ಭಕ್ತರು ಸೃಷ್ಟಿಸಿ ಬಿಡ್ತಾರೆ. ಅವ್ರು ಯಾವುದೇ ಕಾಡಲ್ಲಿದ್ರು ಸರಿ, ಯಾವುದೇ ಗುಹೆಯಲ್ಲಿದ್ರು ಸರಿ, ಯಾವುದೇ ಅರಮನೆ ಒಳಗೆ ಇದ್ರೂ ಸರಿ,
ಹೌದು.
ಅದು ಬಂಧನ ಆಗುವಾಗ ಅವರ ಬಂಧನದಿಂದ ಹೊರಗೆ ಬರಲಿಕ್ಕೆ ಬೇಕಿದ್ದ ಅನೇಕ ಭಕ್ತರು ಸೃಷ್ಟಿ ಮಾಡ್ತಾರೆ ಆಟೋಮೆಟಿಕ್ ಆಗಿ.
ಹ್ಮ್.
ಕಾರಣ ಅವರ ಡ್ಯೂಟಿ ಆಗಬೇಕು.
ಹೌದು ಹೌದು.
ಆಗ ಗುರು ನಮ್ಮ ಹತ್ರ ಇರಬೇಕು, ಎಲ್ಲ ಭಕ್ತರ ಸೇವೆಯೂ ಆಗಬೇಕು, ಎಲ್ಲ ಭಕ್ತರಿಗೆ ದರ್ಶನ ಸಿಗಬೇಕು, ಎಲ್ಲವೂ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿ ಸತ್ಯ ಮತ್ತು ಪ್ರೀತಿ ಬಹಳ ಮುಖ್ಯ. ಆ ಭಕ್ತನಾದವನಿಗೆ, ಶಿಷ್ಯನಾದವನಿಗೆ ಆ ಗುರುವನ್ನು ಯಾರೊಬ್ಬ ನೋಡಿಕೊಳ್ತಾನೋ, ಅವರ ಸೇವೆ ಯಾರೊಬ್ಬ ಮಾಡಿಕೊಳ್ತಾನೋ, ಹತ್ತಿರದಲ್ಲಿದ್ದವನಿಗೆ ಬಹಳ ಮುಖ್ಯವಾಗಿ ಬೇಕಾದ ವಿಚಾರ ತಾಳ್ಮೆ ಮತ್ತು ಪ್ರೀತಿ. ಈ ತಾಳ್ಮೆ ಮತ್ತು ಪ್ರೀತಿ ಎಲ್ಲಿ ಒಬ್ಬನಲ್ಲಿ ವಶವಾಗಿರ್ತದೋ, ಒಬ್ಬನ ಕೈಯ ಹಿಡಿತದಲ್ಲಿರ್ತದೋ, ಅವನಿಗೆ ದೇವಾನು ದೇವತೆಗಳು ಯಾವುದೋ ಒಂದು ರೀತಿಯಲ್ಲಿ ಶರಣಾಗ್ತಾರೆ.
ಹ್ಮ್. ಗುರುವೇ ಶರಣಂ. ಗುರುವೇ ಶರಣಂ.
ಅದಕ್ಕೆ ಗುರುವೇ ಸಾಕ್ಷಿ ಅಂತ.
ಖಂಡಿತ.
ಎಂಥ ಶಕ್ತಿ ಇದ್ರೂ ಕೂಡ ಅದಕ್ಕೆ ಶರಣಾಗಲೇಬೇಕು. ಆ ಪ್ರೀತಿಯಲ್ಲಿ ಅಂತ ಒಂದು ಶಕ್ತಿ ಉಂಟು ಅಂತ ಹೇಳುದು. ನೀವು ಪ್ರೀತಿಯಿಂದ ಮಾಡಿ, ಆ ಪ್ರೀತಿಯಿಂದ ಮಾಡ್ತಾ ಇರೋ ಸಮಯದಲ್ಲಿ, ಆ ಪ್ರೀತಿಯಿಂದ ನಾವು ಗುರುವಿಗೆ ಕೊಡುವ ಸಮಯದಲ್ಲಿ ಉಂಟಲ್ವಾ, ನಮಗೆ ಹೊತ್ತು ಗೊತ್ತು, ಸಮಯ ಸಂದರ್ಭ ಒಳ್ಳೆಯದು ಕೆಟ್ಟದು ಯಾವುದು ನಮಗೆ ಗೊತ್ತಾಗುವುದಿಲ್ಲ. ಅದು ನಿಜವಾದ ಪ್ರೀತಿ ಅಂತ ಹೇಳುದು.
ಅದೆಲ್ಲ ಮರ್ತೋಗುತ್ತೆ, ಏನೂ ಇಲ್ಲ ಅದೇ.
ಅದು ಎಲ್ಲರಿಗೂ ಆಗುದಿಲ್ಲ ಅಂತ ಹೇಳುದು.
ವೇಷ ಕಷ್ಟ, ತುಂಬಾ ಕಷ್ಟ ಅದು.
ಅದು ಎಲ್ಲರಿಗೂ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಗುರುವಿಗೆ ಯಾರು ಬೇಡ, ಗುರು ಎಲ್ಲರಿಗೂ ಬೇಕು. ಎಲ್ಲರಿಗೂ ಗುರು ಬೇಕು ಅಂತ ಹೇಳಿದರೆ ಎಲ್ಲರೂ ಯಾವ ರೀತಿಯಲ್ಲಿ ಬೇಕು?
ಅದನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಒಂದೇ ತರದಲ್ಲಿ ಇರೋದು. ಅಲ್ಲಿ ನಾನೊಂಥರ, ಇವರೊಂಥರ, ಅವರೊಂಥರ ಅಂತ ನೆನೆಸ್ಬಾರ್ದು ಗುರುಗಳು.
ಅದು ಹಾಗೆ ಆಗುದು, ಅದೇ ಸತ್ಯ, ಅದೇ ಸತ್ಯ.
ಆಗತ್ತೆ.
ಅರ್ಥ ಆಯ್ತಾ? ಆದ ಕಾರಣ ಎಲ್ಲರಿಗೆ ಗುರು ಒಲಿಯುವುದಿಲ್ಲ. ಈಗ 100 ಜನ ಭಕ್ತರಿದ್ದರೆ 100 ಜನ ಭಕ್ತರಲ್ಲಿ 100 ಜನಕ್ಕೂ ಗುರುವಿನ ಕೃಪಾ ಆಶೀರ್ವಾದ ಆಯಿತು, ಅವರ ಆಶೀರ್ವಾದ ಆಯಿತು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಬಂದಿದ್ದಾರೆ, ಆಶೀರ್ವಾದ ಪಡ್ಕೊಂಡಿದ್ದಾರೆ, ಏನೊಂದು ಹೇಳಿದ್ದಾರೆ, ಒಳ್ಳೇದಾಗು ಅಂತ ಹೇಳ್ತಾರೆ.
ಆಶೀರ್ವಾದ
ಆದರೆ ನಿಮ್ಮ ಒಳಗೆ
ಎಂಟ್ರಿ ಅಲ್ಲೇ ಸ್ಟಾಪ್, ಆಚೆ ಆಚೆ ಅಲ್ಲಿಗೆ
ಎಂಟ್ರಿ ಆದರೆ ಮಾತ್ರ, ನಿಮ್ಮ ಒಳಗೆ ಎಂಟ್ರಿ ಆಗುದು ಅಷ್ಟು ಸುಲಭದಲ್ಲಿ ಎಂಟ್ರಿ ಆಗುದು. ಇನ್ನು ಕೆಲವರಿಗೆ ಬೈ ಚಾನ್ಸ್ ಯಾವುದೋ ಒಂದು ಜನ್ಮದಿಂದ ಕನೆಕ್ಷನ್ ಪಟ್ ಅಂತ ಆಗಿಬಿಡ್ತದೆ.
ಕನೆಕ್ಷನ್ ಇಮಿಡಿಯೇಟ್.
ಅದು
ಅದು ದೈವ ನಿರ್ಣಯ ಆಗಿರೋದು.
ದೈವ ನಿರ್ಣಯ ಒಂದು ವಿಷಯ. ಅದನ್ನು ನಾವು ಯಾವುದನ್ನು ತಗೊಳ್ಳಿಕ್ಕೆ ಆಗುದಿಲ್ಲ, ಸತ್ಯದಲ್ಲಿ ಮಾತ್ರ ತಗೊಳ್ಳಿಕ್ಕೆ ಸಾಧ್ಯ. ಆ ದೈವ ನಿರ್ಣಯ ಆದ ವಿಚಾರ ಎಲ್ಲ ಅದು ಸತ್ಯಕ್ಕೆ ಸಂಬಂಧಪಟ್ಟ ವಿಚಾರ ಅಂತ ಹೇಳುದು. ಹಾಗೆ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದು ಗುರು ಸಿಕ್ಕಿದ್ರೆ, ಆ ಗುರುವಿನ ಸೇವೆ ಭಾಗ್ಯ ಸಿಕ್ಕಿದ್ರೆ ಎಷ್ಟು ಪ್ರೀತಿ ಕೊಡ್ಲಿಕ್ಕೆ ಆಗ್ತದೆ, ಎಷ್ಟು ತಾಳ್ಮೆಯಿಂದ ಇರ್ಲಿಕ್ಕೆ ಆಗ್ತದೆ, ಎಷ್ಟು ಶರಣಾಗತಿಯಿಂದ ಇರ್ಲಿಕ್ಕೆ ಆಗ್ತದೆ. ಆ ರೀತಿಯಾಗಿ ಸೇವೆಯನ್ನು ಮಾಡಲಿಕ್ಕೆ ಕಲೀರಿ. ಆ ಗುರುವಿನಲ್ಲಿರುವ ಜ್ಞಾನ ತನ್ನಿಂದ ತಾನಾಗಿ ನಿಮ್ಮ ಒಳಗೆ ಬಂದೇ ಬರ್ತದೆ.
ಗುರುವೇ ಶರಣು, ಗುರುವೇ
ಇದು ಒಂದು ಜ್ಞಾನವನ್ನು ಸಂಪಾದನೆ ಮಾಡುವ ರೀತಿ. ಗೊತ್ತಾಯ್ತಾ?
ಹೌದು.
ಇಲ್ಲಿ ಬೇಕಾದ ಸಮಯ ಸಂದರ್ಭದ ಅರಿವು.
ಹೌದು.
ಪ್ರತಿಯೊಂದು ಮನುಷ್ಯನಿಗೆ ಬೇಕಾದ್ದು ಸಮಯ ಸಂದರ್ಭದ ಅರಿವು.
ಸರಿ.
ಈ ಕ್ಷಣಕ್ಕಿದ್ದ ಜ್ಞಾನ ಮುಂದಿನ ಕ್ಷಣಕ್ಕೆ ಅದು ಬರ್ತದೆ ಇಲ್ವೋ ಗೊತ್ತಿಲ್ಲ, ಅದು ಚೇಂಜ್ ಆಗಿರ್ತದೆ.
ಹೌದು.
ಆ ಕ್ಷಣಕ್ಕೆ ಏನು ಬೇಕು, ಮುಂದಿನ ನಿಮಿಷಕ್ಕೆ ಏನು ಬೇಕು, ಆ ಮುಂದಿನ ಗಂಟೆಗೆ ಏನು ಬೇಕು, ಮುಂದಿನ ದಿನಗಳಿಗೆ ಏನು ಬೇಕು, ಯಾವ ರೀತಿ ಇದು ಪರಿವರ್ತನೆ ಆಗ್ತದೆ ಅಂತ ಹೇಳಿದರೆ ಈ ಕ್ಷಣದಿಂದ ಪರಿವರ್ತನೆ ಆಗ್ತದೆ. ಆಗ ಈ ಕ್ಷಣವನ್ನು ನೀವು ಆಲೋಚನೆ ಮಾಡಿ ಮಾತಾಡಿದರೆ ಅದಕ್ಕೆ ಸರಿಯಾದ ಲಿಂಕ್ ಪಟ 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 ಅಂತ ಸಿಕ್ಕಿಕೊಂಡು ಹೋಗ್ತದೆ.
ಗುರುವೇ ಶರಣು.
ಆಯ್ತಾ? ಶುಭವಾಗಲಿ.